Hi friends, auto player ಆ್ಯಪನ್ನು ಅಪ್ಲೋಡ್ನಲ್ಲಿ ವಿಡಿಯೋ ಹೇಗೆ ಹಾಕೋದು ಬನ್ನಿ ತೋರಿಸ್ಕೊಡ್ತೇನೆ. ಇಲ್ಲಿ ಓಪನ್ ಮಾಡೋದು, ಲಾಗಿನ್ ಮಾಡೋದು, ಸೈನ್ ವಿತ್ ಗೂಗಲ್ ಅಂತ ಇದೆ, ಅದು ಓಕೆ ಮಾಡೋದು. ಸೈನ್ ಇನ್ ಆಯಿತು. ಇಲ್ಲೆಲ್ಲ ವಿಡಿಯೋ ಇದಾವೆ. ವಿಡಿಯೋ ಹೇಗೆ ಅಪ್ಲೋಡ್ ಮಾಡೋದು, ಇಲ್ಲಿ ನಡಕಿನ ಬಟನ್ ಇದೆ, ಅದು ಬಾಂಜಿನ ಇದೆ, ಅದು ಓಕೆ ಮಾಡೋದು. ಇಲ್ಲಿ ಸೆಲೆಕ್ಟ್ ಚಾನಲ್ ಇದೆ, ಅದು ನೇಮ್ ಹೆಸರು ಇದೆ. ಇಲ್ಲಿ ಆ್ಯಡ್ ವಿಡಿಯೋ ಅಂತ ಇದೆ, ಅದು ಓಕೆ ಮಾಡೋದು. ವಿಡಿಯೋ ಟೈಟಲ್ ಇದೆ, ಇಲ್ಲಿ ವಿಡಿಯೋ ಡಿಸ್ಪ್ರಿಪ್ಷನ್ ಇದೆ, ಏಟ್ ಟಮ್ಲೈನ್ ಇದೆ, ಸೆಲೆಕ್ಟ್ ಅಂತ ಇದೆ, ಪಬ್ಲಿಕ್ ಅಂತ ಮಾಡೋದು ಇದು. ಆಮೇಲೆ ಕಮೆಂಟಿಂಗ್ ಸೆಟ್ಟಿಂಗ್ ಇದೆ, ಅದು ಎನೇಬಲ್ ಮಾಡೋದು. ಇಲ್ಲಿ ಟೈಟಲ್ ಏನು ನಿಮ್ಮದು ವಿಡಿಯೋ ಇದಿಲ್ಲ, ಅದು ಓಕೆ ಟಮ್ನೇಲ್ ಹಾಕೋದು. ಯಾವ ಇದೆ, ಎಮ್ ಯು ವಿ ಇದೆ, ಎಮ್ ಕ್ಯೂ ವಿ ಇದೆ, M P E G minus three ಇದೆ, ಎಮ್ ಟಿ ಪ್ರೋ ಇದೆ. ಓಕೆ, ವಿಡಿಯೋದಲ್ಲಿ ಆ್ಯಡ್ ವಿಡಿಯೋ ಇದೆ, ಅದರಲ್ಲಿ ಹೋಗೋ ಹೋಗೋದು, ಗ್ಯಾಲರಿನಲ್ಲಿ ಹೋಗೋದು. ವಿಡಿಯೋ ಇದೆ. ಇಲ್ಲಿ ಐದು ನಿಮಿಷದ ಇದೆ ವಿಡಿಯೋ, ಅದು ಓಕೆ ಮಾಡ್ತೇನೆ. ಇಲ್ಲಿ ಬತ್ತು, ಓಕೆ ಆಯಿತು. ಇಲ್ಲಿ ವಿಡಿಯೋ ಟೈಟಲ್ ಹಾಕೋದು, ವಿಡಿಯೋ ಟೈಟಲ್ ಹಾಕಬೇಕು. ಏನಂತ ಹಾಕೋದು? Hard work, hard work, hard work fast Mistri Kaise बनना है.
ಹೇ ಏನು ಬರ್ತಿತ್ತು Kaise बनना है. ಮತ್ತಾಗ್ತದ ಹೆಂಗೆ बनना है. बनना है. सिखाता हूँ. आई सिखाता हूँ. ಇದು ಕಾಪಿ ಮಾಡೋದು, ಅದೇ ಟೈಟಲ್ ಇಲ್ಲಿ ಹಾಕೋದು, ಪೇಸ್ಟ್ ಆಯಿತು. ಇಲ್ಲಿ ಅಪ್ಲೋಡ್ ಐತೆ, ಅದು ಅಪ್ಲೋಡ್ ಮಾಡೋದು. ನಾನು ನಾಳೆ ಮುಂಜಾನೆ ಎಂಟು ಗಂಟೆಗೆ ಅಪ್ಲೋಡ್ ಮಾಡ್ತೇನೆ, ಇವಾಗಿಲ್ಲ. ಇದು ಅಷ್ಟೇ. ಇದು ಅಪ್ಲೋಡ ಓಕೆ ಮಾಡಬೇಕಾದ್ರೆ ಅಪ್ಲೋಡ್ ಆಗುತ್ತೆ. ಓಕೆ, ಇಷ್ಟೇ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಕೊರಿ, ಡಬಲ್ ಟ್ಯಾಪ್ ಮಾಡಿರಿ, ಲೈಕ್ ಕೊರಿ, ಹೊಸಬರಿದ್ರೆ ಡಬಲ್ ಟ್ಯಾಪ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿರಿ, ಬೆಲ್ ಐಕಾನ್ ಆನ್ ಮಾಡಿ, ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿರಿ. Thank you watching for you you thank you very much.